ಸುಮಾರು ಹೊತ್ತಿನಿಂದ ನಾನು ಕಾಯ್ತಾ ಇದ್ದಂತ ನೀವೆಲ್ಲ ನೋಡಬೇಕಾಗಿರುವಂಥ ರಥ ಇಲ್ಲಿದೆ, ಬನ್ನಿ. ಇದು ನಮ್ಮ ಸುಳ್ಯಕ್ಕೆ ಬರ್ಲಿಕ್ಕಿರ್ತಕ್ಕಂತಹ ಬ್ರಹ್ಮರಥ.
ನೂರ ಎಪ್ಪತ್ತ್ಮೂರನೇ ರಥವನ್ನು ಈ ಸುಳ್ಯ ರಥ ಈಗಾಗಲೇ ಮಾಡಿ ಕೊಟ್ಟಿರ್ತೇವೆ.
ಓ ಓಕೆ,
ಹಾಗೆ ಸುಳ್ಯದ ಜನತೆ ಎಲ್ಲರಿಗೂ ಕೂಡ ನನ್ನ ವಂದನೆಗಳು. ದೇವರನ್ನು ಇದರಲ್ಲಿ ನೋಡಿ, ದೇವರನ್ನು ರಥದಲ್ಲಿ ಕುಳಿತಂಥ ದೇವರನ್ನು ನೋಡಿದರೆ ಪುನರ್ಜನ್ಮ ಇಲ್ಲ ಅಂತ ಹೇಳ್ತಾರೆ.
ಎಲ್ರಿಗೂ ನಮಸ್ಕಾರ. ಸುಮಾರು ಮುನ್ನೂರು ವರ್ಷಗಳ ನಂತರ ಸುಳ್ಯದ ಶ್ರೀ ಚೆನ್ನಕೇಶವನ ಮಡಿಲಿಗೆ ಸುಳ್ಯಕ್ಕೆ ಬ್ರಹ್ಮರಥ ಆಗಮನವಾಗ್ತಾ ಇದೆ. ಆ ಒಂದು ಬ್ರಹ್ಮರಥ ಎಲ್ಲಿ ತಯಾರಾಗ್ತಾ ಇದೆ ಅನ್ನುವಂಥ ವಿಚಾರಗಳು ತಿಳ್ಕೊಂಡು ಬಂದಾಗ ಕುಂದಾಪುರದ ಪಕ್ಕದಲ್ಲಿರುವಂಥ ಕುಂಬಾಶಿಯಲ್ಲಿ ಈ ಒಂದು ಬ್ರಹ್ಮರಥ ತಯಾರಾಗಿ ಸುಳ್ಯಕ್ಕೆ ಆಗಮಿಸಲಿಕ್ಕಿದೆ. ಇಪ್ಪತ್ತ ಐದು ಅಂದರೆ ಡಿಸೆಂಬರ್ ಇಪ್ಪತ್ತೈದನೆಯ ತಾರೀಕಿಗೆ ಸುಳ್ಯದ ಮಣ್ಣಿಗೆ ಆಗಮಿಸಲಿಕ್ಕಿದೆ. ಹಾಗಿದ್ರೆ ಇಪ್ಪತ್ತ ಮೂರನೆಯ ತಾರೀಕಿಗೆ ಕುಂಬಾಶಿಯಲ್ಲಿ ಅದಕ್ಕೆ ವಿಶೇಷವಾಗಿರುವಂತಹ ಪೂಜೆಯ ಮೂಲಕ ಸುಳ್ಯದ ಡಾಕ್ಟರ್ ಕೆ ವಿ ಚಿದಾನಂದ ಹಾಗೆಯೇ ಅವರ ಕುಟುಂಬಕ್ಕೆ ಹಾಗೆಯೇ ಸುಳ್ಯದ ಮಹಾಜನತೆಗೆ ಈ ಒಂದು ರಥವನ್ನು ಕೊಡ್ತಕ್ಕಂಥ ಕಾರ್ಯವಾಗಿದೆ. ಹಾಗಿದ್ರೆ ಇದೆಲ್ಲ ಎಲ್ಲಿ ತಯಾರಾಗ್ತಾ ಇದೆ ಅಂತ ಹೇಳೋದ್ರ ಬಗ್ಗೆ ತುಂಬಾನೇ ಕುತೂಹಲ ಎಲ್ಲರಿಗೂ ಕೂಡ ಇದ್ದಿರ್ಬೋದು. ಕೇವಲ ಒಂಬತ್ತು ತಿಂಗಳಲ್ಲಿ ತಯಾರಾಗಿರ್ತಕ್ಕಂಥ ಬ್ರಹ್ಮರಥವನ್ನ ಎಲ್ಲಿ ತಯಾರಾಗಿದೆ, ಹೇಗೆ ತಯಾರಾಗಿದೆ, ಯಾರೆಲ್ಲ ಇದನ್ನು ತಯಾರು ಮಾಡಿದ್ದಾರೆ, ಇದೆಲ್ಲದರ ಬಗ್ಗೆ ಇವತ್ತು ಡೀಟೇಲ್ ಅನ್ನು ಕೊಡ್ತಾ ಹೋಗ್ತೀನಿ. ಕುಂಬಾಶಿಯಲ್ಲಿ ಈ ಒಂದು ಬ್ರಹ್ಮರಥ ತಯಾರಾಗಿರುವಂಥದ್ದು. ಈ ಬ್ರಹ್ಮರಥ ತಯಾರಾಗಿರುವ ಈ ಸುಂದರವಾಗಿರುವಂತಹ ಒಂದು ಆಲಯದ ಒಳಭಾಗದಲ್ಲಿ ನಾನಿದ್ದೇನೆ. ಬನ್ನಿ, ಅದರ ಬಗ್ಗೆ ಒಂದಷ್ಟು ತಿಳ್ಕೊಂಡು ಬರೋಣ. ಹಾಗೇನೆ ಬ್ರಹ್ಮರಥ ಹೇಗಿದೆ ಅಂತ ಹೇಳುವಂಥ ಕುತೂಹಲ ಕೂಡ ಸಾಕಷ್ಟು ಮಂದಿಗೆ ಇರ್ಬೋದು. ಅದೆಲ್ಲವನ್ನ ಈ ವಿಡಿಯೋದಲ್ಲಿ ತೋರಿಸುವಂಥ ಪ್ರಯತ್ನವನ್ನ ಮಾಡ್ತೇನೆ. ಹಾಗೆಯೇ ವಿಡಿಯೋದಲ್ಲಿ ನಮಗೆ ಈ ಒಂದು ಬ್ರಹ್ಮರಥದ ವಿಚಾರವಾಗಿ ನಾನು ವಿಚಾರವನ್ನು ತಿಳಿಸ್ಕೊಳ್ತಾನೆ ಹೋಗ್ತಾ ಇದ್ದೆ. ಹಾಗಿದ್ರೆ ಈ ಬ್ರಹ್ಮರಥವನ್ನ ಪಡ್ಕೊಂಡ ಬಳಿಕ ಕೆ ವಿ ಚಿದಾನಂದರವರ ಮನೆಯವರಿಗೆ, ಅಂದರೆ ಮನೆಯ ತಾಯಂದಿರಿಗೆ ಎಷ್ಟು ಹ್ಯಾಪಿ ಇದೆ, ಇದೆಲ್ಲದರ ಬಗ್ಗೆ ಕೂಡ ಇವತ್ತು ಮಾಹಿತಿಯನ್ನು ತಿಳ್ಕೊಳ್ಬೇಕು. ಸೊ ಸುಮಾರು ಹೊತ್ತಿನಿಂದ ನಾನು ಕಾಯ್ತಾ ಇದ್ದಂತ ನೀವೆಲ್ಲ ನೋಡಬೇಕಾಗಿರುವಂಥ ರಥ ಇಲ್ಲಿದೆ, ಬನ್ನಿ ತೋರಿಸ್ತೀನಿ. ಎಸ್, ಇದು ನಮ್ಮ ಸುಳ್ಯಕ್ಕೆ ಬರ್ಲಿಕ್ಕಿರ್ತಕ್ಕಂತಹ ಬ್ರಹ್ಮರಥ. ಈ ಒಂದು ಬ್ರಹ್ಮರಥದಲ್ಲಿ ಮೂರು ಸ್ಟೆಪ್ಗಳಿದೆ ನೋಡಿ, ಮೂರು ಸ್ಟೆಪ್ಗಳಿದೆ ಅಲ್ಲಿ ನೋಡಿ. ಈ ಮೂರು ಸ್ಟೆಪ್ಗಳಲ್ಲಿ ಬೇರೆ ಬೇರೆ, ಇದು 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 ಮೊದಲ ಸ್ಟೆಪ್, ಎರಡನೇ ಸ್ಟೆಪ್, ಹಾಗೇನೆ ಮೂರನೇ ಸ್ಟೆಪ್. ಈ ಮೂರು ಸ್ಟೆಪ್ಗಳಲ್ಲೂ ಕೂಡ ಅದರದ್ದಾಗಿರುವಂತಹ ದೇವರ ಕಲೆಗಳನ್ನು, ಶಿಲ್ಪಕಲೆಗಳನ್ನು ಅಲ್ಲಿ ಕೆತ್ತಲಾಗಿದೆ. ಕಂಪ್ಲೀಟ್ ಆಗಿ ಮರದಿಂದ. ಹಾಗೇನೆ ಚಕ್ರಗಳು ನೋಡಿ ಯಾವ ರೀತಿಯಲ್ಲಿ ರಥೋತ್ಸವ ಆಗೋದಕ್ಕೆ ತಯಾರಾಗಿದೆ ಅಂತ ಹೇಳೋದರ ಬಗ್ಗೆ.
ಕುಂಭಾಶಿಯಲ್ಲಿದ್ದೇವೆ. ರಥೋತ್ಸವ ಸುಳ್ಯಕ್ಕೆ ಬರೋದಕ್ಕೆ ಮಾತ್ರ ತಯಾರಾಗಿದೆ. ಎರಡು ಜನ ಮನೆಯ ಮಹಾಲಕ್ಷ್ಮಿಯರು ಎಷ್ಟು ಖುಷಿಯಾಗಿದ್ದಾರೆ ಅಂತ ಕೇಳಬೇಕು. ಲಾಸ್ಟ್ ಎಪಿಸೋಡಲ್ಲೆಲ್ಲ ನೋಡಾಗಿದೆ. ಮೊದಲಿಗೆ ಅಮ್ಮ, ಎಷ್ಟು ಹ್ಯಾಪಿ ಆಯಿತು ಇವತ್ತು ರಥೋತ್ಸವ ಇನ್ನು ಬರೋದಕ್ಕೆ ಕೇವಲ ಕೆಲವು ಗಂಟೆಗಳು ಮಾತ್ರ ಬಾಕಿ ಇರೋದು. ಮಗಳು ಕೂಡ ಇದ್ದಾರೆ ಇವತ್ತು. ನಿಮಗೆ ಎಷ್ಟು ಹ್ಯಾಪಿ ಆಯಿತು ಅಂತ ಹೇಳಿ.
ತುಂಬ ಖುಷಿ ಆಯಿತು. ಈಗಾಗಲೇ ನಾವು ಒಂದು ಸ್ವಲ್ಪ ಎಳೆದು ಆಯಿತು.
ಓಕೆ
ನಮ್ಮ ಫ್ಯಾಮಿಲಿ, ಕುಟುಂಬದವರು ಮತ್ತು ಎಲ್ಲ ಊರು ಜನರು ಎಲ್ಲರೂ ಸೇರಿ ಒಂದು ಎಳೆದಾಯಿತು. ತುಂಬ ಸಂತೋಷ ಆಗಿದೆ. ಏನೂ ಒಂದು ವಿಘ್ನ ಇಲ್ಲದೆ ಎಲ್ಲ ಚೆನ್ನಾಗಿ ದೇವರು ಚೆನ್ನಕೇಶವ ನಡೆಸಿಕೊಡ್ಬೇಕು ಅವ್ರನ್ನ ನಾವು ಅಷ್ಟೇ.
ಅಲ್ವಾ? ಓಕೆ, thank you.
ತುಂಬ ಖುಷಿಯಾಗಿದೆ.
ಹಾಗೇನೆ ಮೇಡಮ್, ನೀವು ಫಸ್ಟ್ ಟೈಮ್ ನಮ್ಮ ಜೊತೆ ಸಿಗ್ತಾ ಇದ್ದೀರಿ ಮಾತಾಡೋದಕ್ಕೆ. ನಿಮ್ಮ ಮನೆಯಿಂದಲೇ ಇಡೀ ಸುಳ್ಯದ ಜಾತ್ರೋತ್ಸವದಲ್ಲಿ ನೋಡ್ತಕ್ಕಂಥ ಬ್ರಹ್ಮರಥ ನಮ್ಮ ಜೊತೆನೇ ಇದೆ. ಈ ಖುಷಿ ಎಷ್ಟು ನೀವು ಎಕ್ಸ್ಪ್ರೆಸ್ ಮಾಡ್ತೀರಾ ಅಂತ?
ನಾನು ಎಮ್ ಬಿ ಬಿ ಎಸ್ ಟೈಮಿಂದ ಬೆಳಗ್ಗೆ ರಾತ್ರಿ ಚೆನ್ನಕೇಶ್ವರ ದೇವಸ್ಥಾನದಲ್ಲಿ ಸುತ್ತಿದವಳು.
ಹಾಂ ಹಾಂ
ಸೊ ನನಗೆ ರಥಕ್ಕೆ ಇಷ್ಟು ದೊಡ್ಡದು ಆಗ್ತಿದೆ ಅಂತ ನನ್ನ ಗಮನಕ್ಕೆ ಇರಲಿಲ್ಲ. ಬಟ್ ಸಡನ್ನಾಗಿ ಇದೊಂದು ಅಪ್ಪ ನಿರ್ಧಾರ ತಗೊಂಡ್ಮೇಲೆ ಅದು ಎಷ್ಟು ಮನಸ್ಸಿಗೆ ಹಗುರ ಆಯಿತು ಅಂದರೆ, ಆ ಒಂದು ಭಾರ ಯಾವಾಗಲೂ ಒಂದು ಯಾವಾಗಲೂ ಮೇಲೆ ಹೋಗ್ತಾ ಇರಬೇಕು. ನಮ್ಮ ಚೆನ್ನಕೇಶ್ವರ ದೇವಸ್ಥಾನ ಒಂದು ಮಟ್ಟದಲ್ಲಿ ನಾವು ಬೇರೆ ಎಲ್ಲ ದೇವಸ್ಥಾನದಲ್ಲಿ ಇದೂ ಒಂದು ರೀತಿಲಿ ಮೇಲೆ ಕೆ ಕಾಣಬೇಕು ಅಂತ ಇದು ನೋಡಿದಾಗ ಇದು ಅದೇ ನಮ್ಮ ಭಾವನೆಯಲ್ಲಿ ಹೋಯ್ತಲ್ಲ, ಅದೇ ನನಗೆ ತುಂಬ ಖುಷಿ.
ಹೌದು,
ಮತ್ತು ಮುಂದೆ ಹೇಳ್ದಂಗೆ ನಮ್ಗೆ ಏನೇನು ನಮ್ಮ ಕೈಯಿಂದ ಸಾಧ್ಯವಾಗುತ್ತೋ, ಮಕ್ಕಳಾಗಿ ನಮ್ಮಿಂದ ಎಷ್ಟು ಮುಂದೆ ತಗೊಂಡು ಹೋಗ್ಬೋದೋ, ನಮಗೆ ಆ ಶಕ್ತಿ ಈ ರಥದಿಂದ ನಾವು ಮುಂದೆ ಹೋಗ್ಕೊಂಡು ಅದು ನಮ್ಮನ್ನ ಕರ್ಕೊಂಡು ಹೋಗಬೇಕು.
ಕೊಂಡೊಯ್ಬೇಕು. ಎಸ್, ಹೌದು.
ಅದೇ ನನಗೆ ಒಂದು ದೊಡ್ಡ ಆಶೀರ್ವಾದ ಅಂತ ಇದು ನಮ್ಮ ಅಪ್ಪ ಅಮ್ಮನಿಂದ, ತಾತನಿಂದ ಆಶೀರ್ವಾದ. ಸೊ ನಾವು ಅದನ್ನ ಮುಂದುವರಿಸ್ಬೇಕು.
ಓಕೆ.
ಅದೇ ಚೆನ್ನಕೇಶ್ವರ ದೇವ್ ದೇವರು ನಮ್ಗೆ ಶಕ್ತಿ ಕೊಡಬೇಕು ಅಂತ ಕೇಳ್ಕೊಳ್ಳೋದು.
ಎಸ್, ಆತ್ಮೀಯ ಬಂಧುಗಳೇ, ನಮ್ಮ ಸುಳ್ಯಕ್ಕೆ ಮುನ್ನೂರು ವರುಷಗಳ ನಂತರ ಆಗಮಿಸ್ತಿರ್ತಕ್ಕಂತಹ ಈ ಬ್ರಹ್ಮರಥವನ್ನು ತಯಾರು ಮಾಡಿರ್ತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ ಶ್ರೀಯುತ ರಾಜಗೋಪಾಲ್ ಆಚಾರ್ಯ ಸರ್. ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಚೆನ್ನಾಗಿದೆ,
ಎಲ್ಲ ಸುಳ್ಯದ ಜನತೆಯ ಪರವಾಗಿ ನಿಮಗೆ ಹಾರ್ದಿಕ ಅಭಿನಂದನೆಗಳು. ನಮ್ಮ ಸುಳ್ಯಕ್ಕೆ ಕೇವಲ ಒಂಬತ್ತು ತಿಂಗಳಲ್ಲಿ ಈ ಬ್ರಹ್ಮರಥವನ್ನು ತಯಾರು ಮಾಡಿಕೊಡೋದಕ್ಕೆ ಆ ದೇವರ ಅನುಗ್ರಹವನ್ನು ಪಡ್ಕೊಂಡು ಕಳಿಸ್ಕೊಡ್ತಾ ಇದ್ದೀರಿ. ಹಾಗಾಗಿ ಎಷ್ಟು ಖುಷಿ ಆಗ್ತಾ ಇದೆ ಅಂತ ಫಸ್ಟಿಗೆ.
ತುಂಬ ಖುಷಿ ಆಗ್ತದೆ. ನಾನು ಕೋಟೇಶ್ವರದ ಹೆಸರಾಂತ ರಥಶಿಲ್ಪಿ ಲಕ್ಷ್ಮೀನಾರಾಯಣಾಚಾರ್ಯರ ಮಗ ರಾಜಗೋಪಾಲಾಚಾರ್ಯ. ಈ ರಥವನ್ನು ನಮಗೆ ನಿಮ್ಮ ಸುಳ್ಯದ ಕರ್ನಾಟಕ ಪ್ಲೈವುಡ್ ಇದರ ಮಾಲಕರಾದ ಹರೀಶ್ ಕಾಮತ್ ಅವರು ಮತ್ತು ಅವ್ರ ತಂದೆಯವರು ಕರೆದು ಒಂದು ದಿವಸ ನಮ್ಮ ಸುಳ್ಯಕ್ಕೆ ರಥ ಆಗಬೇಕು, ಡಾಕ್ಟರ್ ಚಿದಾನಂದ ಗೌಡರು ಕೊಡ್ತಾ ಇದ್ದಾರೆ, ನೀವು ಬಂದು ಮಾತಾಡಿ ಅಂತ ಕರ್ಕೊಂಡೋಗಿದ್ದಾರೆ. ಹಾಗೆಯೇ ಡಾಕ್ಟ್ರು ನಮ್ಮ ಹತ್ರ ಒಂದೇ ಮಾತು ಹೇಳಿದರು, ನನಗೆ ಗೊತ್ತಿಲ್ಲ ಈ ಪ್ಲೇಸಿಗೆ ಈ ದೇವಸ್ಥಾನಕ್ಕೆ ಬೇಕಾಗುವಂಥ ರಥವನ್ನು ನೀವು ನಿರ್ಮಿಸಿ ಕೊಡಬೇಕು ಅಂತ. ನಾವು ಕೂಡ ಹಾಗೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ, ದೇವರೇ ನಿಮ್ಗೆ ಎಂಥ ರಥ ಆಗಬೇಕು ಅದನ್ನು ನಮ್ಮ ಮುಖೇನ ಮಾಡ್ಕೊಳ್ಬೇಕು ಅಂತ. ಹಾಗೆ ಸತತವಾಗಿ ಒಂಬತ್ತು ತಿಂಗಳು ನಮ್ಮ ಸುಮಾರು ಮೂವತ್ತಾರು ಮಂದಿ ಶಿಲ್ಪಿಗಳ ತಂಡದೊಂದಿಗೆ ಈ ರಥವನ್ನು ನಿರ್ಮಿಸಿದ್ದೇವೆ. ಹಾಗೆ ಈಗ ನಿಮ್ಮ ಸುಳ್ಯಕ್ಕೆ ತೆಗೆದುಕೊಂಡು ಹೋಗಿ ಈ ರಥದಲ್ಲಿ ದೇವರು ಕೂತು ಸಂತೋಷಪಟ್ಟು ಎಲ್ಲ ಸಂತೋಷ ಪಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ. ನಾನು ಈಗಾಗಲೇ ನಿಮ್ಮ ಕುಕ್ಕೆ ಸುಬ್ರಹ್ಮಣ್ಯ ಬ್ರಹ್ಮರಥವನ್ನು, ಧರ್ಮಸ್ಥಳದ ಬ್ರಹ್ಮರಥವನ್ನು, ಉಪ್ಪಿನಂಗಡಿ ಸಹಸ್ರಲಿಂಗೇಶ್ವರ ದೇವಸ್ಥಾನ ರಥವನ್ನು, ಹಾಗೆಯೇ ಬಂಟ್ವಾಳ ವೆಂಕಟರಮಣ ದೇವಸ್ಥಾನದ ಬೆಳ್ಳಿ ರಥದ ಕೆಲಸವನ್ನು ಕೂಡ, ಹಾಗೆಯೇ ಮಹಾಲಿಂಗೇಶ್ವರ ದೇವಸ್ಥಾನ ರಥವನ್ನು ಕೂಡ ಈಗಾಗಲೇ ನಿರ್ಮಿಸಿದ್ದೇವೆ. ಮತ್ತು ಕೊಲ್ಲೂರು, ಬನವಾಸಿ, ಮುರುಡೇಶ್ವರ, ಹೀಗೆ ವಿವಿಧ ನೂರ ಎಪ್ಪತ್ತ್ಮೂರನೇ ರಥವನ್ನು ಈ ಸುಳ್ಯ ರಥ ಈಗಾಗಲೇ ಮಾಡಿ ಕೊಟ್ಟಿರ್ತೇವೆ.
ಓ ಓಕೆ
ಇದೇ ರೀತಿಯಲ್ಲಿ ತೀರಾ ಇತ್ತೀಚೆಗೆ ಸುಳ್ಯದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಬಂಡಿ ರಥವನ್ನು ಕೂಡ ನಾವೇ ನಿರ್ಮಾಣ ಮಾಡಿ ಕೊಟ್ಟಿರ್ತೇವೆ.
ಹಾಂ ಓಕೆ ಮಾಡಿ.
ಹಾಗೆ ಈಗ ಸುಳ್ಯ ಚೆನ್ನಕೇಶವನ ರಥ ಮಾಡುವಂಥ ಒಂದು ಭಾಗ್ಯವನ್ನು ಡಾಕ್ಟ್ರು ಹಾಗೆ ನೀವೆಲ್ಲ ಸೇರಿ ನನಗೆ ಒದಗಿಸಿ ಕೊಟ್ಟಿದ್ದೀರಿ.
ಎಸ್, ಇವಾಗ ಓಕೆ ಸರ್, ಇವಾಗ ನೂರ ಎಪ್ಪತ್ತ ಐದು ರಥ ಎಪ್ಪತ್ತ ಮೂರು ರಥಗಳನ್ನು ಮಾಡಿದಿರಿ ಅಂತ.
ಎಪ್ಪತ್ತ್ಮೂರು ರಥ.
ಒಂದೊಂದು ರಥಗಳನ್ನು ಮಾಡಿದಾಗ ಆ ಊರಿಗೆ ಅದೊಂದು ಹೆಮ್ಮೆ, ಹಾಗೆ ಆ ದೇವರ ಒಂದು ಸೌಭಾಗ್ಯವನ್ನು ಆಶೀರ್ವಾದವನ್ನು ಪಡ್ಕೊಳ್ಳುವಂಥ ಸಮಯ. ಎಲ್ಲ ರಥವನ್ನ ಮಾಡುವಾಗ ಇಷ್ಟು ವೇಗವಾಗಿ ನಿಮಗೆ ಆ ಆ ದೇವರ ಅನುಗ್ರಹವನ್ನು ಕೊಟ್ಟರೆ ಅಥವಾ ತುಂಬಾ ತಡವಾಗಿದೆ ಅಂತ?
ಹಾಗೇನಿಲ್ಲ, ಈಗಾಗಲೇ ಮಾಡಿದ ರಥದಲ್ಲಿ ನಾವು ಇನ್ನೂ ವೇಗವಾಗಿ ಮಾಡಿದಂಥ ರಥಗಳ ದಾಖಲೆ ಇದೆ.
ಹಾ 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 ಹಾ
ಅದು ಇವ್ರು ಕೊಟ್ಟಂಥ ಪೀರಿಯಡ್ನಲ್ಲಿ ಅದನ್ನು ಸಮಂಜಸವಾಗಿ ಉಪಯೋಗಿಸ್ಕೊಂಡು, ಯಾಕಂದರೆ ಈ ಮರಗಳನ್ನು ಕೊಯ್ದು ಸೀಸನ್ ಮಾಡಿದರೆ ಅದು ಬಹಳ ಒಳ್ಳೆಯದು ನಮ್ಮ ಈ ಜಾಯಿಂಟ್ಸ್ ಇದಕ್ಕೆಲ್ಲ.
ಓಕೆ
ಅದಕ್ಕೆ ಬೇಕಾಗಿ ಸೀಸನ್ ಮಾಡಿ ಕೀಸುಳಿ ಹಾಕಿ ಇಟ್ಟು ಎಲ್ಲ ಮಾಡಿ ವ್ಯವಸ್ಥೆ ಮಾಡಿದ್ದೇವೆ.
ಹಾ
ಇದಕ್ಕಿಂತ ಬೇಗ ಮಾಡಿದಂಥ ದಾಖಲೆ ಕೂಡ ಇದೆ.
ರಥಗಳು ಇದೆ ಸರ್. ಇವಾಗ ಈ ರಥವನ್ನ ನಿಮಗೊಂದು ಸುಳ್ಯಕ್ಕೆ ಬ್ರಹ್ಮರಥ ಬೇಕು ಅನ್ನುವಂಥ ವಿಚಾರವನ್ನ ಡಾಕ್ಟರ್ ಕೆ ವಿ ಚಿದಾನಂದರವರು ಹೇಳಿದರು. ಅದಕ್ಕೆ ಬೇಕಾಗಿರುವಂಥ ರೀತಿಯಲ್ಲಿ ನೀವು ದೇವರ ಒಂದು ಪ್ರಾರ್ಥನೆಯನ್ನ ಮಾಡ್ತೀರಿ. ಇವಾಗ ನೋಡಿ, ನಮ್ಮ ಅಯೋಧ್ಯೆಯ ಒಂದು ಮೂರ್ತಿ ಆಗಬೇಕಿದ್ರು ಕೂಡ ಅವರ ಕಲ್ಪನೆಯಲ್ಲಿ ಬಂದಿರುವಂತಹ ಒಂದು ಮೂರ್ತಿಯ ಕೆತ್ತನೆ ಆಯಿತು, ಅರುಣ್ ಯೋಗಿ ಅವರು ಮಾಡಿದ್ರು. ನೀವು ನಮ್ಮ ಚೆನ್ನಕೇಶವ ದೇವಸ್ಥಾನಕ್ಕೆ ಒಂದು ಬ್ರಹ್ಮರಥ ಬೇಕು ಅಂತ ಹೇಳುವಾಗ ನಿಮ್ಮ ಕಲ್ಪನೆಯಲ್ಲಿ ಏನಾದರೂ ಆ ಪ್ರಾರ್ಥನೆ ಮೂಲಕ ಒಲಿದಿರ್ತಕ್ಕಂತಹದ್ದು ಇದೆಯಾ ಅಂತ?
ನಾವು ಮಾಡ್ತೇವೆ, ಪ್ರಾರ್ಥನೆ ಮಾಡಿ. ನಾವು ಪ್ರಾರ್ಥನೆ ಮಾಡುವ ಕ್ರಮವೇ ಹಾಗೆ, ದೇವರೇ ನಿನಗೆ ಯಾವ ರೀತಿ ರಥ ಬೇಕೋ ಅದನ್ನು ನೀನು ನಮ್ಮ ಮುಖೇನ ಮಾಡಿಸ್ಕೊ, ನಾವು ಮಾನವರಷ್ಟೇ, ಅದು ಸಂಕಲ್ಪ ಆಗ್ತದೆ.
ಹಾಂ ಹಾಂ ಓಕೆ ಓಕೆ ಹಾಂ
ಮತ್ತು ನಾವು ಈಗಾಗಲೇ ಮಾಡಿದಂಥ ರಥಗಳನ್ನು ತೋರಿಸ್ತೇವಲ್ಲ, ಆಗ ಅವರೊಂದು ಆಯ್ಕೆ ಮಾಡಿದರೆ ಅದರಲ್ಲಿ ಇನ್ನೂ ಸ್ವಲ್ಪ ಉತ್ತಮವಾದ ರೀತಿ ಕೆಲಸ ಮಾಡಿ ಮಾಡ್ತೇವೆ. ಇದೇ ಮಾದರಿಯಲ್ಲಿ ತೀರಾ ಇತ್ತೀಚೆಗೆ ನಿಮ್ಮ ಕಾರಿಂಜೇಶ್ವರ ಬ್ರಹ್ಮರಥ ಕೂಡ ಇದೇ ಮಾದರಿಯಲ್ಲಿ ಮಾಡಿದ್ದೇವೆ.
ಹಾಂ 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 ಓಕೆ.
ಆದ್ದರಿಂದ ಈ ಮಾದರಿ ಚೆನ್ನಾಗಿ ಕಂಡಿದೆ. ಡಾಕ್ಟ್ರ್ ಹೇಳಿದಂಥ ಮಾದರಿಗೂ ಇದಕ್ಕೂ ಬಹಳ ಸಮೀಪದಲ್ಲಿದ್ದು ಇದು ಉತ್ತಮವಾಗಿ ಬಂದದ್ರಿಂದ ನಾನು ಇದೇ ಮಾದರಿಯಲ್ಲಿ ಡಾಕ್ಟರ್ ನನಗೆ ಹೇಳಿದ್ದು ಒಂದೇ ಮಾತು, ನಮಗೆ ಗೊತ್ತಿಲ್ಲ ಆಚಾರ್ಯ, ಈ ದೇವಸ್ಥಾನಕ್ಕೆ ಈ ರಥ ಬೀದಿಗೆ ಬೇಕಾಗುವಂಥ ರಥವನ್ನು ನೀವು ನಿರ್ಮಾಣ ಮಾಡಿ ಕೊಡಬೇಕು ಅಂತ.
ಹಾಂ
ಆ ರೀತಿಯಲ್ಲಿ ನಾವು ಇದು ಅಲ್ಲಿ ಹೊಂದಾಣಿಕೆ ಆಗ್ತದೆ ಅನ್ನೋ ಭಾವನೆಯಲ್ಲಿ ಮಾಡಿದ್ದೇವೆ.
ಸರ್, ಇವಾಗ ಇದಕ್ಕೆ ಬಳಸಲಾಗಿರ್ತಕ್ಕಂತಹ ಮರಗಳೆಲ್ಲ ಯಾವುದು ಅಂತ ಹೇಳುವಂಥ ಓಕೆ.
ಇದರಲ್ಲಿ ಈಗಾಗಲೇ ನಾವು ಬರೇ ಎರಡು ಜಾತಿ ಮರವನ್ನು ಮಾತ್ರ ಬಳಸ್ತೇವೆ. ಅಂದರೆ ಈ ಗಟ್ಟಿ ಬರುವಂಥ ಬೀಮ್ ಮತ್ತು ಚಕ್ರಗಳನ್ನು ಕಿರಾಲ್ ಬೋಗಿ, ನಿಮ್ಮ ಕಡೆ ಚಿರ್ಪು ಅಂತ ಹೇಳ್ತೀರಿ, ಆ ಮರವನ್ನು ಉಪಯೋಗಿಸ್ತೇವೆ.
ಹಾಂ ಹೌದು ಹೌದು. ಹಾಂ
ಮಿಕ್ಕಿದ ಇಲ್ಲಿಂದ ಮೇಲಕ್ಕೆ ಬರುವಂಥ ಹೆಚ್ಚಿನ ಮರಗಳೆಲ್ಲ ಸಾಗವಾನಿ ಆಗಿರ್ತದೆ. ಇದ್ರ ಒಳಗಡೆ ಬಂದಂಥ ಅಡ್ಡ ಮರಗಳೆಲ್ಲ ಬೋಗಿ, ಮೇಲಿನ ಮುಚ್ಚಿಗೆ ಅದು ಗಟ್ಟಿ ಇರಬೇಕು, ಈ ಕಂಬಗಳನ್ನೆಲ್ಲ ಹಾಕಿ ಇದು ಮಾಡುವಂಥದ್ದು ಮುಚ್ಚಿಗೆ ಬೋಗಿ ಮರ. ಅದರ ಮೇಲೆ ಸಹ ಬೋಗಿ ಮರ ಮತ್ತು ಹೆಬ್ಬೆಲಸಿನ ಮರದ ಗೂಡನ್ನು ಮಾಡ್ತೇವೆ.
ಓಕೆ,
ಮತ್ತು ಬೆತ್ತವನ್ನು ಕಟ್ಟುವಂಥದ್ದು, ಅದು ಸುಬ್ರಹ್ಮಣ್ಯ ದೇವಸ್ಥಾನ ರಥ ಕಟ್ಟೋದು ಅವರೇ ಮಲೆಕುಡಿಯ ಜನಾಂಗದವರೇ ಕಟ್ತಾರಂತ.
ಹೌದು ಕಟ್ತಾರೆ. ಓಕೆ.
ಮತ್ತು ಇದರಲ್ಲಿ ಚಿತ್ರಿಕೆಗಳು ಕೂಡ ಹಾಗೆ ವಿಷ್ಣುವಿಗೆ ಸಂಬಂಧಪಟ್ಟಂಥ ಚಿತ್ರಿಕೆಗಳನ್ನೆಲ್ಲ ಅಳವಡಿಸಿದ್ದೇವೆ.
ಹ್ಞೂ ಹಾಂ ಅದನ್ನೇ. ಹಾಂ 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 ಹಾಂ
ಇದರಲ್ಲಿ ಕೃಷ್ಣನ ಬಾಲಲೀಲೆಯಿಂದ ಪ್ರಾರಂಭವಾಗಿ ಕೃಷ್ಣನ ಲೀಲೆಗಳನ್ನೆಲ್ಲ ಇದು ಮಾಡ್ತೇವೆ.
ಹಾಂ ಮೂರು ಸ್ಟೆಪ್ಗಳಲ್ಲಿ ಮಾಡಿದೆ.
ಮೂರು ಸ್ಟೆಪ್ಪಲ್ಲಿ ಮೇಲಿನ ಸಾಲಿನಲ್ಲಿ ಅಷ್ಟ ದಿಕ್ಕಿಗೆ ಅಷ್ಟ ದಿಕ್ಪಾಲಕರನ್ನು, ಹಾಗೆ ಮಧ್ಯದಲ್ಲಿ ಅಷ್ಟ ಲಕ್ಷ್ಮಿಯರನ್ನು ಇದರಲ್ಲಿ ಕೆತ್ತನೆ ಮಾಡಿದ್ದೇವೆ.
ಹಾಂ ಹಾಂ ಕೆತ್ತನೆ ಮಾಡಿದ್ದೀರಿ. ಈ ಚಕ್ರಗಳ ಬಗ್ಗೆ ಹೇಳೋದಿದ್ರೆ?
ಚಕ್ರ ಬೋಗಿ ಮರದಿಂದ ನಾವು ಮಾಡಿರ್ತೇವೆ.
ಹಾಂ
ಅದಕ್ಕೆ ಸವಿಯದ ಹಾಗೆ ರಬ್ಬರನ್ನು ಅಳವಡಿಸಿದ್ದೇವೆ.
ಹಾಂ
ಇನ್ನು ಸುಲಭವಾಗಿ ತಿರುಗಲಿಕ್ಕೆ ಸ್ಟೇರಿಂಗ್ ಅಳವಡಿಸ್ತೇವೆ.
ಹಾಂ
ಮತ್ತು ಈ ರಥದಲ್ಲಿ ಎಲ್ಲವೂ ಎಸ್ ಎಸ್ ಬೋಲ್ಟ್ಗಳನ್ನು ಉಪಯೋಗಿಸ್ತೇವೆ, ಸ್ಟೈನ್ಲೆಸ್ ಸ್ಟೀಲ್. ಯಾಕಂದರೆ ಒಳಗಿಂದ ತುಕ್ಕು ಬಂದು ಮರ ಒಡೆಯದೇ ಇರಲಿ ಅಂತ ಸ್ಟೈನ್ಲೆಸ್ ಸ್ಟೀಲನ್ನು ಉಪಯೋಗಿಸಿ ಈ ರಥವನ್ನು ನಿರ್ಮಾಣ ಮಾಡಿರ್ತೇವೆ.
ಮಾಡಿದ್ದೀರಿ.
ಕಲಶದವರೆಗೂ ನಾವು ರೆಡಿ ಮಾಡಿ ಕೊಡ್ತೇವೆ.
ಹ್ಞೂ
ಈ ಎಳೆಯುವಂಥ ಹಗ್ಗ ಇರ್ಬೋದು, ಇದರ ಪೇಂಟಿಂಗ್ಸ್ ಇರ್ಬೋದು, ಮೇಲ್ಗಡೆ ದಬ್ಬೆ ಕಟ್ಟುವವರೆಗಿನ ಕೆಲಸ, ಅದಕ್ಕೆ ಪತಾಕೆ ಇರ್ಬೋದು, ಪತಾಕೆ ಕೋಲ್ ಇರ್ಬೋದು, ಆಮೇಲೆ ದಾರಗಳಿರ್ಬೋದು, ಎಲ್ಲವನ್ನು ಕೂಡ ನಮ್ಮ ಸಂಸ್ಥೆಯಲ್ಲೇ ತಯಾರು ಮಾಡಿ ಕಳಿಸ್ತೇವೆ.
ಹಾಂ ಮಾಡಿ ಕೊಡ್ತೀರಿ. ಇದರ ಜೊತೆಗೆ ರಥದ ಜೊತೆಗೆ ಪಲ್ಲಕ್ಕಿ ಕೂಡ ಬೇಕು ಅಂತ ಹೇಳಿದರು.
ಈಗಾಗಲೇ ನಾವು ಪಲ್ಲಕ್ಕಿಯನ್ನು ನಿರ್ಮಾಣ ಮಾಡಿದ್ದೇವೆ.
ಹಾಂ ಹೌದು ಹಾಂ ಹೌದು ಹಾಂ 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 ಇದರ ಜೊತೆಗೆ ಪಲ್ಲಕ್ಕಿ ಕೂಡ ರೆಡಿ ಮಾಡಿ ಕೊಟ್ಟಿದ್ದೀರಿ ಅಂತ.
ನಿಮ್ಮ ದೇವರಿಗೆ ತಗೊಂಡೋಗಿ ಒಪ್ಪಿಸಿದರೆ ಆಯಿತು ಅಷ್ಟೇ, ಅದು ರೆಡಿ ಮಾಡಿದೆ. ಹೌದು, ನೀವು ಈಗಾಗಲೇ ಹೇಳಿದ್ರಿ ಅಯೋಧ್ಯ ಬಾಲಮೂರ್ತಿಯನ್ನು ಮಾಡಿದಂಥ ಅರುಣ್ ಯೋಗಿರಾಜರು ನಮ್ಮ ಸ್ನೇಹಿತರೆ.
ಹ್ಞೂ ಹೌದು. ಹಾಂ ಹಾಂ
ಈ ಸಂಸ್ಥೆಗೆ ಅವರು ಭೇಟಿ ಕೊಟ್ಟಿದ್ದಾರೆ.
ಓಕೆ.
ಮಾರ್ಚ್ ನಾಲ್ಕನೇ ತಾರೀಕು ಈ ಸಂಸ್ಥೆಗೆ ಬಂದಿದ್ದಾರೆ.
ಹಾಂ ಹಾಂ
ಹಾಗೆ ಮುಂದಿನ ದಿನದಲ್ಲಿ ಅಯೋಧ್ಯೆ ಬ್ರಹ್ಮರಥವನ್ನು ಕೂಡ ನಾವು ಮಾಡ್ತೇವೆ ಅನ್ನುವಂಥ ಒಂದು ವಿಷಯವನ್ನು ಈಗ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.
ವಾ ಖಂಡಿತ. ಓಕೆ ಸರ್, ಇದು ಹೈಟ್ ಎಷ್ಟಿದೆ ಮತ್ತು ತೂಕ ಎಷ್ಟು ಇರ್ಬೋದು ಅಂತ?
ಈ ಈ ನೆಲದಿಂದ ಜಿಡ್ಡೆ ತನಕ ಇದು ಹತ್ತುವರೆ ಅಡಿ ಇದೆ.
ಹಾಂ
ಮೇಲೆ ಟೋಟಲ್ ನಲವತ್ತೈದು ಅಡಿ ಹತ್ರ ಬರ್ತದೆ.
ನಲವತ್ತೈದು ಅಡಿ ಆ ಥರ
ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಟನ್ ತೂಕ, ನಿಗದಿತವಾಗಿ ಹೇಳಲಿಕ್ಕೆ ಬರೋದಿಲ್ಲ, ಹದಿನೈದರಿಂದ ಇಪ್ಪತ್ತು ಟನ್ ತೂಕ ಬರ್ತದೆ.
ಆಗೋದಿಲ್ಲ. ಓಕೆ, ಒಂದು ರಥವನ್ನು ಮಾಡುವಾಗ ಅದರ ಹೈಟನ್ನು ನಾವು ಮಾಡೋದು ಅಥವಾ ವೆಯ್ಟನ್ನು ನೋಡ್ಕೊಂಡು ಮಾಡೋದಾ ಅಂತ?
ಇಲ್ಲ ಇಲ್ಲ, ಅದಕ್ಕೆ ಆಯ ಅಂತಿರ್ತದೆ, ಆಯ ಇದೆ, ಅಳತೆ ಇದೆ, ಮತ್ತು ಈ ಆಯವನ್ನು ಹಾಕುವಂಥ ವಿಧಾನ ಇದೆ.
ಯಾವುದಿಲ್ಲ. ಹಾಂ ಹಾಂ ಹಾಂ
ಆಮೇಲೆ ಈ ಮರದ ರಥ ರಥದ ಮರವನ್ನು ತಲೆ ಬುಡ ಒಂದು ನಿರ್ಣಯ ಮಾಡಿ ಹಾಕಬೇಕಾಗ್ತದೆ.
ಹಾಂ ತುಂಬ ಇದೆ.
ಅದೆಲ್ಲ ತುಂಬ ಶಾಸ್ತ್ರ ಇದೆ. ನಮ್ಮ ಹಿರಿಯವರಿಂದ ನಾವು, ನನ್ನ ತಂದೆ ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ, ಶಿಲ್ಪಗುರು ಪ್ರಶಸ್ತಿ, ರಾಷ್ಟ್ರೀಯ ಶಿಲ್ಪಗುರು ಅಂತ ಅದು ಗೋಲ್ಡ್ ಮೆಡಲ್ ನಮಗೆ ರಾಷ್ಟ್ರಪತಿಯವರೇ ಕೊಡುವಂಥದ್ದು. ರಾಷ್ಟ್ರ ಪ್ರಶಸ್ತಿ ವೆಂಕಟರಮಣ್ಣವ್ರ ಕಾಲದಲ್ಲಿ ರಾಷ್ಟ್ರಪತಿಯವರು ಕೊಟ್ಟಿದ್ದಾರೆ. ಆಮೇಲೆ ಶಿಲ್ಪಗುರು ಪ್ರಶಸ್ತಿಯನ್ನು ಉಪರಾಷ್ಟ್ರಪತಿ ಕೊಟ್ಟಿದ್ದಾರೆ. ಹಾಗೆಯೇ ಜ ರಾಮಕೃಷ್ಣ ಹೆಗಡೆಯವ್ರ ಕಾಲದಲ್ಲಿ ಎಂಬತ್ತೆರಡರಲ್ಲಿ ಅಪ್ಪಂಗೆ ರಾಜ್ಯ ಪ್ರಶಸ್ತಿ ಆಗಿದೆ. ಆಮೇಲೆ ಜಕಣಾಚಾರಿ ಪ್ರಶಸ್ತಿ ಅಂದರೆ ನಮ್ಮ ಶಿಲ್ಪಕಲೆಯಲ್ಲಿ ಉತ್ತಮವಾದಂಥ ಒಂದು ಪ್ರಶಸ್ತಿಯನ್ನು ಸಾವಿರದ ಒಂಬೈನೂರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ತಂದೆಯವರಿಗೆ ಮಾನ್ಯ ಯಡಿಯೂರಪ್ಪನವ್ರ ಕಾಲದಲ್ಲಿ ಆ ಪ್ರಶಸ್ತಿ ಭಾಜನರಾಗಿದ್ದಾರೆ ನಮ್ಮ ತಂದೆಯವರು.
ಹಾಂ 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 ಹಾಂ
ಹಾಗೆಯೇ ಈಗ ತಂದೆಯವರ ಮಾರ್ಗದರ್ಶನದಲ್ಲಿ ನನ್ನ ತಂದೆ ಮತ್ತು ನನ್ನ ತಂದೆಯ ತಮ್ಮ ಶಂಕರಾಚಾರ್ಯ ನಮ್ಮ ಚಿಕ್ಕಪ್ಪನವರು, ಅವ್ರ ಜೊತೆ ಜೊತೆಯಾಗಿ ಇಲ್ಲಿ ತನಕ ಕೆಲಸ ಮಾಡ್ಕೊಂಡಿದ್ರು. ಈಗ ನಾನು, ನನ್ನ ಸಹೋದರ ಗಣಪತಿ, ಹಾಗೆ ಚಿಕ್ಕಪ್ಪನ ಮಕ್ಕಳಾದ ಸತ್ಯನಾರಾಯಣ, ಅಮೃತೇಶ್ವರ, ಹಾಗೆ ನನ್ನ ಒಂದು ಮೂವತ್ತಾರು ಮಂದಿ ಶಿಷ್ಯ ವೃಂದದವರು, ನಿಮ್ಮ ಊರಿನವರು ಕೆಲವೊಂದು ಜನ ಇದ್ದಾರೆ, ಎಲ್ಲರೂ ಸೇರಿ ಈ ಕೆಲಸದಲ್ಲಿ ಮಾಡಿದ್ದಾರೆ.
ಇದ್ದಾರೆ, ತುಂಬ ಮಂದಿ ಇದ್ದಾರೆ, ಮಾತಾಡಿದ್ರಿ ಇವಾಗ ಬಂದಾಗ. ಅದೇ ಅದೇ ಓಕೆ,
ನನಗೆ ಇದು ರಾತ್ರಿ ಹಗಲು ಕೆಲಸ ಮಾಡಿದ್ದಾರೆ. ಇದರ ಏನು ಯಶಸ್ಸಿದೆ ನಮ್ಮ ಶಿಷ್ಯವೃಂದಕ್ಕೆ ಸಿಗ್ ಸಿಗಬೇಕಾದಂಥದ್ದು ಅವರಿಗೆ.
ಅದೇ ಅದೇ ಮತ್ತೆ ಅವರಿಗೊಂದು ಖುಷಿ ಇರುತ್ತೆ ಸರ್, ನಮ್ಮ ಊರಿನ ರಥ ಅಂತ ಹೇಳುವಂಥದ್ದು.
ಖಂಡ್ ಖಂಡಿತ ಖಂಡಿತ ಅವರು ಹೊರಡುವಾಗಲೇ ಹೇಳ್ತಾ ಇದ್ರು, ಅಣ್ಣ ನಾವು ಇದರೊಂದಿಗೆ ಹೋಗ್ತೇವೆ ಅಂತ.
ಹಾಂ, ಅದೇ ಅದೇ
ಹಾಗೆ ಎಲ್ರಿಗೂ ಕೂಡ ಇದರಲ್ಲಿ ನಾನು ನನ್ನ ಶಿಷ್ಯವೃಂದಕ್ಕೆ ಮುಖ್ಯವಾಗಿ ನಾನೊಂದು ಕೃತಜ್ಞತೆಯನ್ನು ಹೇಳ್ತೇನೆ. ನಮಗೆ ಈಗ ಜನ ಮೆಚ್ಚಿದ್ರೆ ಜನ ಜನಾರ್ದನ ಮೆಚ್ಚಿದಾನೆ ಅಂತ, ಮಾಡಿಸಿದವ್ರು ಮೆಚ್ಚಿದ್ದಾರೆ, ಬಂದಂಥ ನೀವೆಲ್ಲರೂ ಮೆಚ್ಚಿದ್ದೀರಿ, ಒಳ್ಳೆಯದಾಗಿದೆ.
ಹೌದು,
ಈ ಯಶಸ್ಸು ನನ್ನ ಶಿಷ್ಯವೃಂದಕ್ಕೆ ತಲುಪಲಿ ಅಂತ ನನ್ನ ಪ್ರಾರ್ಥನೆ.
ಖಂಡಿತ ಖಂಡಿತ.
ಖಂಡಿತ
ಕಟ್ಟ ಕಡೆಯದಾಗಿ ಒಂದು ಪ್ರಶ್ನೆಯನ್ನು ಕೇಳೋದಿದ್ರೆ, ಒಬ್ಬರು ರಥವನ್ನು ಮಾಡಬೇಕು ಅಂತ ತಮಗೆ ಹೇಳ್ತಾರೆ, ಅದು ಡಾಕ್ಟರ್ ಕೆ ವಿ ಚಿದಾನಂದ ಹಾಗೇನೆ ಅವರ ಮನೆಯವರು ಹೇಳಿದ್ದಾರೆ. ಅವರು ನಿಮ್ಮನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು, ಅವರಿಗೆ ಎಷ್ಟು ಧನ್ಯವಾದ ಹೇಳ್ತೀರಿ ಅಂತ?
ಖಂಡಿತ ಅವರು ನಮಗೆ ನಾವು ಎಲ್ಲ ನನಗೀಗ ಯಾರು ಕೆಲಸ ಕೊಡ್ತಾರೆ, ಸಾಮಾನ್ಯವಾಗಿ ಈ ರಥ ಮಾಡುವಂಥ ಮನಸ್ಸಿರುವವರೆಲ್ಲ ಅಷ್ಟೇ ಬೃಹದಾಕಾರವಾಗಿರ್ತದೆ ಅವರ ಮನಸ್ಸು ಕೂಡ.
ಹಾಂ ಹೌದು,
ಖಂಡಿತ ಒಳ್ಳೆ ರೀತಿಯಿಂದ ನಮ್ಮನ್ನು ಸ್ವೀಕಾರ ಮಾಡಿದ್ದಾರೆ. ಕೆಲಸ ಕೊಡುವಾಗಲಾಗಲಿ ಅಥವಾ ಅವರದ್ದೊಂದೇ ಮಾತು, ನಮ್ಗೆ ಒಳ್ಳೇದಾಗಬೇಕು, ನಮ್ಮ ತಂದೆಯವರ ಒಂದು ನೇತೃತ್ವದಲ್ಲಿ ಮಾಡುವಂಥ ರಥ ಒಳ್ಳೇದಾಗಬೇಕು ಅಂತ ಹೇಳಿದ್ದಾರೆ. ತುಂಬ ಖುಷಿ ಪಟ್ಟಿದ್ದಾರೆ. ಬಂದಾಗ ಒಂದೇ ಮಾತು ಹೇಳಿದರು, ನಾವು ಸೂಕ್ತವಾದ ಪ್ಲೇಸ್ನಲ್ಲಿ ಮಾಡಿಸಿದ್ದೇವೆ ರಥ, ಇದರಲ್ಲಿ ಏನು ವ್ಯತ್ಯಾಸ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ಹಾಂ ಅದೇ ಅದೇ ಓಕೆ,
ಆದ್ದರಿಂದ ಅವರಿಗೂ, ಅವರ ಕುಟುಂಬದವರಿಗೂ, ಅವರ ಮನೆಯವರಿಗೂ, ಡಾಕ್ಟರ್ ಚಿದಾನಂದ ಅವರ ಮನೆಯವರಿಗೂ, ಅವರ ಮಗನಿಗೂ ಮಗಳಿಗೂ ಎಲ್ರಿಗೂ ಕೂಡ ನಾನು ನಮ್ಮ ಸಂಸ್ಥೆಯ ಪರವಾಗಿ ಒಂದೇ ಮಾತಿನಲ್ಲಿ ಧನ್ಯವಾದ ಹೇಳ್ತೇನೆ. ಯಾಕಂದರೆ ಈ ಕೆಲಸ ನಮ್ಗೆ ಎಷ್ಟೇ ಗೊತ್ತಿರಲಿ, ಅದನ್ನು ಬೆಳೆಸ್ಬೇಕಾದ್ರೆ ಉಳಿಸ್ಬೇಕಾದ್ರೆ ಪ್ರೋತ್ಸಾಹ ಕೊಡುವವರು ಬೇಕು.
ಕರೆಕ್ಟ್, ಹೌದು.
ಅದನ್ನು ಇವತ್ತು ಡಾಕ್ಟ್ರು ಮಾಡಿದ್ದಾರೆ. ಹಿಂದೆ ರಾಜ ಮಹಾರಾಜರು ನಮ್ಮಂಥ ಶಿಲ್ಪಿಗಳನ್ನು ಕರೆದು ದೇವಸ್ಥಾನಗಳನ್ನು ಕಟ್ಟುವಂಥದ್ದು, ರಥ ಕಟ್ಟುವಂಥದ್ದನ್ನು ಮಾಡಿಸ್ತಾ ಇದ್ರು. ಈಗ ಹಾಗಲ್ಲ, ಇಂಥ ಡಾಕ್ಟ್ರ್ ಅಂತ ಅವರೇ ಮಹಾರಾಜರು ಅಂತ ತಿಳ್ಕೊಳ್ತೇವೆ. ನಮ್ಮನ್ನು ಕರೆದು ಈ ಕೆಲಸ ಆಗಬೇಕು ಅಂತ ಹೇಳಿದ್ದಾರೆ, ಉತ್ತಮವಾದಂಥ ಒಂದು ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆ ಕೂಡ ನಾನು ಎಲ್ಲರ ಪರವಾಗಿ ಧನ್ಯವಾದವನ್ನು ಹೇಳ್ತೇನೆ. ಹಾಗೆಯೇ ಸುಳ್ಯದ ಜನತೆ ಎಲ್ಲರಿಗೂ ಕೂಡ ನನ್ನ ವಂದನೆಗಳು. ದೇವರನ್ನು ಇದರಲ್ಲಿ ನೋಡಿ, ದೇವರನ್ನು ರಥದಲ್ಲಿ ಕುಳಿತಂಥ ದೇವರನ್ನು ನೋಡಿದರೆ ಪುನರ್ಜನ್ಮ ಇಲ್ಲ ಅಂತ ಹೇಳ್ತಾರೆ.
ಹಾಂ ಹಾಂ,
ಅಂಥ ಒಂದು ಭಾಗ್ಯವನ್ನು ಸುಳ್ಯದ ಜನತೆ ಬಯಸಲಿ. ಹಾಗೆಯೇ ಇಡೀ ಸುಳ್ಯಕ್ಕೆ, ನಮ್ಮ ಕರ್ನಾಟಕಕ್ಕೆ, ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಉತ್ತರೋತ್ತರ ಅಭಿವೃದ್ಧಿಯಾಗಲಿ. ಇಂಥ ಸನಾತನ ಧರ್ಮದ ವ್ಯವಸ್ಥೆಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಯಾಗಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೇನೆ.
ತುಂಬ ಧನ್ಯವಾದ ಸರ್, ಎಲ್ಲ ಸುಳ್ಯದ ಪರವಾಗಿ ಧನ್ಯವಾದ, ಮಾತಾಡಿದ್ದಕ್ಕೂ ಧನ್ಯವಾದ.
ನಮಸ್ಕಾರ. Yes, thank you, thank you.
Thank you sir. ಈಗ ಪ್ರದೀಪ್ ಅವರಿದ್ದಾರೆ, ಇವರನ್ನ ಯಾಕೆ ಇವಾಗ ಕರೆದು ಮಾತಾಡಿಸೋದೇನೆ ಅಂತ ಹೇಳಿದ್ರೆ, ಈ ಸುಳ್ಯಕ್ಕೆ ಬರತಕ್ಕಂಥ ಬ್ರಹ್ಮರಥ ಇದೆ ನೋಡಿ, ಇದು ಕಂಪ್ಲೀಟ್ ಆಗಿರುವಂತಹ ಮಾರ್ಕಿಂಗ್ ಅನ್ನ ಮಾಡುವಂತಹ ವ್ಯಕ್ತಿ ಅಂತ ಹೇಳಿದ್ರೆ ಇಲ್ಲಿ ಆ, ಪ್ರದೀಪ್ ಅವರು. ಪ್ರದೀಪ್ ಅಣ್ಣ ನಮಸ್ತೆ.
ನಮಸ್ಕಾರ.
ಕಂಪ್ಲೀಟ್ ಮಾರ್ಕಿಂಗ್ ವ್ಯವಸ್ಥೆ ಎಲ್ಲ ನೀವು ಮಾಡ್ತಾ ಇದ್ದೀರಾ.
ಹೌದು, ಹಾಂ, ಹದಿನೇಳು ವರ್ಷ ಆಯಿತು.
ಸುಮಾರು ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಿ? ಎಷ್ಟು?
ಹದಿನೇಳು.
ಹದಿನೇಳು ವರ್ಷ ಆಯ್ತಲ್ಲ. ಈಗ ಸುಮಾರು ಇಲ್ಲಿಂದ ನೂರ ಎಪ್ಪತ್ತ ಮೂರು ರಥಗಳನ್ನ ಬೇರೆ ಬೇರೆ ಕಡೆ ಕಳಿಸಿಕೊಟ್ಟಿದೆ. ನೀವು ಒಂದೆಷ್ಟು ರಥದಲ್ಲಿ ಕೆಲಸ ಮಾಡಿದ್ದೀರಿ?
ಒಂದು ನೂರ ಇಪ್ಪತ್ತು, ನೂರ ನೂರವರೆಗೆ ಆಗಿದೆ.
ನೂರ ಮೇಲೆ ಅಲ್ವಾ?
ಹೌದು.
ಓ, ಅಷ್ಟು ವರ್ಕ್ ಮಾಡಿದ್ದೀರಿ. ಈಗ ಮಾರ್ಕಿಂಗ್ ಅಂದ್ರೆ ಹೇಗಿರುತ್ತೆ ಮತ್ತೆ ಒಟ್ಟಾರೆಯಾಗಿ ಒಂದು ಮರ ಇಷ್ಟು ದೊಡ್ಡ ರಥಕ್ಕೆ ಯಾವ ರೀತಿ ಮರಗಳನ್ನೆಲ್ಲ ಉಪಯೋಗ ಮಾಡ್ತೀರಿ ಮತ್ತೆ ಮಾರ್ಕಿಂಗ್ ಸಿಸ್ಟಮ್ ಎಲ್ಲ ಹೇಗೆ ಅಂತ ಅದು?
ಬಾಕಿ ದೇವಸ್ಥಾನದ ಈಗ ಇಷ್ಟು ಹೈಟಿಗೆ ಒಂದು ಐಟಮ್ ಆಗಬೇಕಲ್ಲ, ಹತ್ತು ಅಡಿಗೆ ಇಷ್ಟಿಷ್ಟು ಅಂದೇಳಿ ಸೌಕರ್ಯ ನಮ್ಮ ದಣಿಗಳು ಹೇಳ್ತಾರೆ.
ಹಾ
ನಾವು ಆ ರೀತಕ್ಕೆ ಸ್ಕೆಚ್ ಹಾಕಿ ಹೀಗೆ ಬರಬೇಕು ಸ್ಕೆಚೆಲ್ಲ ಹೇಳೋದು, ಅದಕ್ಕೆ ಮಾರ್ಕಿಂಗ್ ಮಾಡ್ತೇವೆ.
ಹಾ ಓಕೆ. ನಿಮ್ದೆಲ್ಲಿ ಮನೆ?
ನಮ್ಮದು ಎನ್ ಆರ್ ಪುರ ಅಂತೇಳಿ.
Okay okay. ಇವಾಗ ಇದೆಲ್ಲೊಂದು ಫೈನಲ್ ಆಗಿ ಒಂದು ಒಳ್ಳೆ ಲುಕ್ ಬಂದಿದೆ ಇವಾಗ ಆ ಸುಳ್ಯಕ್ಕೆ ಬರೋದಕ್ಕೆ ಬೇಕಾಗಿ. ಇದೆಲ್ಲ ನೋಡ್ತಿರುವಾಗ ಇದರಲ್ಲಿ ಈ ಮೂರು ಸ್ಟೆಪ್ಗಳಿದೆ. ಅಲ್ಲಿ ಒಂದೊಂದು ಚಿತ್ರಕಲೆಗಳನ್ನು ಅಂದ್ರೆ ಶಿಲ್ಪಕಲೆಗಳನ್ನು ಕೂಡ ನೋಡ್ತಾ ಇದ್ದೀವಿ.
ಹೌದು, ಮೂರು.
ಆ ಶಿಲ್ಪಕಲೆಗಳಿಗೆ ಬೇಕಾಗಿರೋ ಮಾರ್ಕಿಂಗ್ ಕೂಡ ನೀವೇ ಮಾಡೋದು?
ಇಲ್ಲ, ಅದು ಮಿಷನಲ್ಲೆಲ್ಲ ಮತ್ತು ಕೈ ಹ್ಯಾಂಡ್ ವರ್ಕಿಂಗ್ ಎಲ್ಲ ಮಾಡ್ತಾರೆ.
ಹಾ ಮಾಡ್ತೀರಿ. ಹಾ ಹಾ ಹಾ. ನಿಮ್ಮ ಮಾರ್ಕಿಂಗ್ ಅಂದ್ರೆ ಯಾವುದಕ್ಕೆಲ್ಲ ಇರುತ್ತೆ ಇದರಲ್ಲಿ?
ನಾವು ಇಲ್ಲಿ ಬೇಸ್ಮೆಂಟಿಂದ ಹೀಗೆ ಅಚ್ಚಿನ ಮರದ ಟೋಟಲ್ ಉದ್ದ, ಮತ್ತು ಚಕ್ರದಿಂದ ಹೊರಗೆ ಹೀಗೆ, ಮತ್ತು ಸ್ಟೇರಿಂಗ್ ಐಟಮ್, ಮತ್ತು ಚಕ್ರ ಇಷ್ಟೇ ಹೈಟ್ ಬರಬೇಕು, ಮತ್ತು ಇದರಿಂದ ಇದು ಟೋಟಲ್ ಇಷ್ಟೇ ಉದ್ದ ಬೇಕು, ಇದರಿಂದ ಇಷ್ಟೇ ಒಳಗೆ, ಅದ್ರ ಟೋಟಲ್ ಮಾರ್ಕಿಂಗ್, ಮತ್ತು ಅದ್ರದ್ದು ಒಂದು ಸ್ಟೆಪ್ ಆದಮೇಲೆ ಒಂದು ಇದೇ ಬರಬೇಕು, ಮತ್ತು ಹೀಗೆ ಎಲ್ಲ ನಾವೆಲ್ಲ ಮಾ ಐಟಮ್ ಕೊಡ್ತೇವೆ ಫೈನಲ್.
ಹ್ಮ್ ಓಕೆ. ಹಾ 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 ಇರುತ್ತಲ್ಲ. ಓಕೆ. ಇದೆಲ್ಲ ಫೈನಲ್ ಔಟ್ಪುಟ್ ಬಂದಾಗ ಎಷ್ಟು ಖುಷಿ ಆಗ್ತದೆ ನಿಮಗೆ ನೋಡುವಾಗ ಇವಾಗ?
ಹೌದು ಹೌದು, ತುಂಬ ಚೆನ್ನಾಗಿ ಇಷ್ಟ ಆಗ್ತದೆ.
ತುಂಬ ಚಂದ ಬಂತಲ್ಲ.
ಹೌದು ಹೌದು
ಓಕೆ ಓಕೆ. ಅಂದ್ರೆ ಕಂಪ್ಲೀಟ್ ಆಗಿ ಇದು ಬೇರೆ ಬೇರೆ ಕಡೆಗೆ ಕಳಿಸ್ಕೊಡುವಂತ ಕೆಲಸ ಆಗ್ತಾ ಇರ್ತದೆ. ಆದ್ರೆ ಒಂದು ತಾಲೂಕು ಇವತ್ತು ವೆಯ್ಟಿಂಗ್ ಅಲ್ಲಿ ಇದೆ ಈ ಒಂದು ಬ್ರಹ್ಮರಥವನ್ನು ನೋಡಬೇಕು ಅಂತ. ಆದ್ರೆ ಹಿಂದೆ ದುಡಿದಿರ್ತಕ್ಕಂಥ ಕೈ ನಿಮ್ದು ಕೂಡ ಇದೆ. ಅದಕ್ಕಾಗಿ ಒಳ್ಳೆ ಮಾತಾಡಿದ್ರಿ, thank you so much ನಿಮಗೆ. ಬನ್ನಿ, ನಿಮ್ಮ ಟೀಮ್ ಎಲ್ಲ ಬನ್ನಿ ಪ್ಲೀಸ್. ಇವರೆಲ್ಲ ಇದು ಯಾಕೆ ಈ ಟೀಮನ್ನು ನಾನು ತೋರಿಸಿದ್ರೆ ಅಂತ ಹೇಳಿದ್ರೆ, ಇದರಲ್ಲಿ ಸಾಕಷ್ಟು ಮಂದಿ ಸುಳ್ಯದವರು ಕೂಡ ಇದ್ದಾರೆ, ಅದು ನಮಗೆ ಖುಷಿ. ನಾನು ಬರುವಾಗಲೇ ಇವರು ನಮ್ಮ ಜೊತೆಗೆ ನೇರವಾಗಿ ಬಂದು ಮಾತಾಡಿದ್ರು. ಇವರೆಲ್ಲ ಕೂಡ ನಮ್ಮ ಇದರಲ್ಲಿ ಎಷ್ಟು ಜನ ಸುಳ್ಯದವರು ಇದ್ದೀರಿ? ಹಾ ನೋಡಿ, ಸುಳ್ಯದವರು ಇವರೆಲ್ಲ ಇದ್ದಾರೆ. ಮತ್ತೆ ಬೇರೆ ಬೇರೆ ಊರಿನವರು ಇದ್ದಾರೆ. ಸುಮಾರು ಮೂವತ್ತಾರು ಜನರ ಟೀಮ್ ಅಲ್ಲ ಇವರು. ಕಡಬ, ನಿಮ್ಮ ಹೆಸರು? ವಸಂತ್ ಅಂತ. ಭವಿತ್. ಇವರು ಆಕ್ಚುಲಿ ಬಂದರು, ಬೆಳ್ತಂಗಡಿಯ ಬಂದರಿನವರು. ಹಾಗೆ ನಿಮ್ಮ ಹೆಸರು? ಕಿಶಾನ್. ಓಕೆ, ಉಪ್ಪಿನಂಗಡಿಯ? ಉಪ್ಪಿನಂಗಡಿಯವರು ಇವರು. ಸರ್ ನಿಮ್ದು?
ನಮ್ದು ಕೊಲ್ಲೂರು.
ಕೊಲ್ಲೂರು. ಹೆಸರು?
ಸುಬ್ರಾಯಾಚಾರ್.
ಸುಬ್ರಾಯ ಅಂತ.
ಸಂದೇಶ್.
ಸಂದೇಶ್ ಅವರು. ಅವರು ಸುಳ್ಯದವರೇ. ಸುಳ್ಯದಲ್ಲಿ ಬೆಳ್ಳಾರೆ ಅವರು.
ಸುಳ್ಯ ಬೆಳ್ಳಾರೆ.
ಸರ್ ನಿಮ್ದು? ಸಂತೋಷ. ಎಲ್ಲಿ ಸರ್ ನಿಮ್ದು? ಬಾದಾಮಿ. ಓಕೆ. ಸುಮಂತ್ ಕಡಬದವರು. ಅಣ್ಣತಮ್ಮ ಅಲ್ಲ? Okay okay okay. Sridhar, ನಿಮ್ದು ಊರು? ಇಡೂರು. ಓಕೆ. ಹೆ ಗಣೇಶ್ ಹೆಬ್ರಿ ಅವರು. ಸೊ ಹಾಗೆ ಇವರೆಲ್ಲ ಟೀಮ್. ಹಾಗೆ ಇನ್ನಷ್ಟು ಜನ ಇದ್ದೀರಿ ಅಲ್ಲ, ಸುಮಾರು ಮೂವತ್ತಾರು ಜನರ ಟೀಮ್ ಈ ರಥದ ಹಿಂದೆ ವರ್ಕ್ ಮಾಡಿರುವಂತದ್ದು. ಸೊ ನನಗೆಲ್ಲ ಊಟ ಎಲ್ಲ ಹೋಗೋ ಸಂದರ್ಭದಲ್ಲಿ ಇವರು ಸಿಕ್ಕಿದ್ರು. ನಿಮಗೆಲ್ಲ thank you so much. Chennakeshava ದೇವರ ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಒಂದು ಒಳ್ಳೆ ರೀತಿಯಲ್ಲಿ ರಥವನ್ನ ನಿರ್ಮಾಣ ಮಾಡೋದಕ್ಕೆ ನಿಮ್ಮ ನೀವು ಭಕ್ತಿಯಿಂದ ಕೆಲಸವನ್ನ ಮಾಡಿದ್ರಿ. ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ. Thank you so much Pradeep ಅಣ್ಣ. Thank you. Okay, thank you. ಹಾಗೆ ಅವರು, ನೀವು ಬನ್ನಿ, ಭಟ್ಕಳದವರು ನೋಡಿ ಸರ್ ಬನ್ನಿ. ನಿಮ್ಮ ಹೆಸರು? ರೋಹಿತ್ ಅಂತ. ಇವರು ಭಟ್ಕಳದವರು. ಇವರು ಕೂಡ ಈ ಒಂದು ರಥದ ಹಿಂಭಾಗದಲ್ಲಿ ಸಾಕಷ್ಟು ಶ್ರಮವನ್ನು ವಹಿಸಿರ್ತಕ್ಕಂಥವ್ರು. ಸೊ ಎಲ್ಲರ ಟೀಮ್. ಓಕೆ, ಅವರು ಪುನೀತಾ. ಹಾ ನೋಡಿ, ಗುತ್ತಿಗಾರನವರು ಪುನೀತ್ ಅಂತ ಇವರಲ್ಲಿ ಬರ್ತಿದ್ದಾರೆ ನೋಡಿ, ಡಾಕ್ಟರ್ ಒಟ್ಟಿಗೆ ಬರ್ತಾ ಇದ್ದಾರೆ. ಓಕೆ ಸರಿ. ಒಟ್ಟಾರೆ ಇದು ರಥದ ಹಿಂದೆ ಒಂಬತ್ತು ತಿಂಗಳಲ್ಲಿ ನಿರ್ಮಾಣ ಆಗಿರುವಂತಹ ತಂಡದ ಜೊತೆ ಕೆಲಸ ಮಾಡಿರ್ತಕ್ಕಂತಹ ಒಂದು ಪೂರ್ತಿಯಾಗಿರುವಂತಹ ತಂಡ. ಸೊ ಮತ್ತೊಮ್ಮೆ ನಿಮಗೆಲ್ಲ thank you so much, ಧನ್ಯವಾದ. ಅವ್ರು ನೋಡಿ, ಗುತ್ತಿಗಾರನ ಪುನೀತ್ ಅಂತ ಅವರ ಹೆಸರು. ಹಾಗಿದ್ರೆ ರಥ ಸುಳ್ಯಕ್ಕೆ ಬರುವುದಕ್ಕೆ ಇಪ್ಪತ್ತ ನಾಲ್ಕನೆಯ ತಾರೀಕಿಗೆ ಕುಂಬಾಶಿಯಿಂದ ಹೊರಡಲಿಕ್ಕಿದೆ. ಅದಕ್ಕಿಂತ ಮುಂಚಿನ ದಿನ ಹೇಗಿದೆ ಸುಳ್ಯದ ಬ್ರಹ್ಮರಥ ಅಂತ ಹೇಳುವಂಥದ್ದರ ಬಗ್ಗೆ ಡೀಟೇಲ್ ಅನ್ನು ಕೊಟ್ಟಿದ್ದೇನೆ. ಯಾರು ಅದನ್ನು ತಯಾರು ಮಾಡಿದ್ರು, ಹೇಗೆಲ್ಲ ಇದೆ, ಅದರ ಹಿಂದೆ ಕೆಲಸ ಮಾಡಿರ್ತಕ್ಕಂತಹ ಆ ಶಿಲ್ಪಿಗಳು ಯಾರೆಲ್ಲ, ಇದೆಲ್ಲದರ ಬಗ್ಗೆ ಗೊತ್ತಾಗಿದೆ. ಆದರೆ ಕುಂಬಾಶಿಯಿಂದ ಸುಳ್ಯದವರೆಗೆ ರಥ ಹೇಗೆ ಬರ್ತದೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಅಪ್ಡೇಟ್ ಹಾಕ್ತಾ ಹೋಗ್ತೀನಿ. ಸೊ ನಿಮಗೆಲ್ಲರಿಗೂ ಕೂಡ, ನಮಗೆ ನಿಮಗೆ ಎಲ್ಲರಿಗೂ ಕೂಡ ಚೆನ್ನಕೇಶವ ದೇವರ ಆಶೀರ್ವಾದ ಇರಲಿ, ಆ ಒಳ್ಳೇದಾಗ್ಲಿ. ಈ ರಥ ನಿಮಗೆ ಎಷ್ಟು ಖುಷಿ ಆಯಿತು. ಯಾವತ್ತೂ ಕೂಡ ಮುನ್ನೂರು ವರ್ಷಗಳ ಹಿಂದೆ ಚೆನ್ನಕೇಶವನಿಗೆ ರಥ ಬಂದಿರೋದು, ಮುನ್ನೂರು ವರ್ಷಗಳ ನಂತರ ಬಂದಿರುವಂತಹ ಈ ಬ್ರಹ್ಮರಥವನ್ನ ಮೊಟ್ಟ ಮೊದಲ ಬಾರಿಗೆ ನಿಮಗೆಲ್ಲ ಕೂಡ ತೋರಿಸುವಂತಹ ಆ ಒಂದು ಅವಕಾಶವನ್ನ ಚೆನ್ನಕೇಶವ ದೇವರು ಹಾಗೇನೆ ಆ ಶ್ರೀಯುತ ಅಕ್ಷಯ್ ಕೇಸಿ ಅವರು ಹಾಗೇನೆ ಅವರ ಸಂಪೂರ್ಣವಾಗಿರುವಂತಹ ಫ್ಯಾಮಿಲಿ ನಮಗೆ ಅವಕಾಶ ಒದಗಿಸಿಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದವನ್ನು ಸಲ್ಲಿಸಿಕೊಳ್ತಾ ರಥೋತ್ಸವದ ಸಂದರ್ಭ ಸುಳ್ಯದಲ್ಲಿ ಚೆನ್ನಕೇಶವನನ್ನು ಹೊತ್ತು ಈ ರಥ ರಾರಾಜಿಸ್ಲಿಕ್ಕಿದೆ. ಹಾಗೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿಕೊಳ್ತಾ ಮುಂದಿನ ಎಪಿಸೋಡ್ನಲ್ಲಿ ರಥದ ಪೂಜೆಯೊಂದಿಗೆ ಹೇಗೆ ರಸ್ತೆಯುದ್ದಕ್ಕೂ ಚಲಿಸಿ ಬರ್ತದೆ ಅನ್ನೋದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೇನೆ. Thank you, thank you one and all.